ಮಹಾಕಾಳಿ ದೇವಸ್ಥಾನಕ್ಕೆ ಮುಹೂರ್ತಕ್ಕೆ ಬರುತ್ತೆ ವಾಡಿಕೆ, ಇಲ್ಲಿ ಬಂದ್ರೆ ಚೆನ್ನಾಗಾಗತ್ತೆ ಅಂತ. ಬಟ್ ನೀವು ಕುಂಬಳಕಾಯಿಗೆ ಬಂದಿದ್ರಿ, ಏನ್ ವಿಶೇಷ?
ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಎಲ್ಲ ಮುಹೂರ್ತ ಮಾಡಿದ್ದಾರೆ, ನಾವು ಶೂಟಿಂಗ್ ಎಲ್ಲ ಮುಗಿದ ಮೇಲೆ ದೇವರ ಆಶೀರ್ವಾದ ತೊಗೊಂಡು ಇನ್ನು ಪ್ರಮೋಷನಿಂದ ನೀಟಾಗಿ ಇನ್ನೂ ಚೆನ್ನಾಗಾಗಲಿ ಅಂತ.
ಅದೊಂಥರ ಇನ್ನೊಂದು ಪ್ರೋಸೆಸ್ ಅಲ್ವಾ?
ಅದು ಒಂದು ವರ್ಷ ಸಿನಿಮಾ ಮಾಡ್ದಂಗೆ.
ಯಾವ ಹಂತಕ್ಕೆ ಬಂತು, ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ, ಏನ್ ಕತೆ? ಇವತ್ತು ಕುಂಬಳಕಾಯಿ ಮಾಡಿದ್ರ?
63 days shoot ಆಗಿದೆ ಇಲ್ಲಿವರೆಗೂ. ಬನ್ನಿ,
ಅದು ಒಬ್ಬರಿಗೆ ಕೇಳ್ತಾ ಇದ್ದೀನಿ, ಒಬ್ರಿಗೆ ಹೇಳ್ತಾರೆ.
ಯಾ ಬನ್ನಿ.
ಈಗ ರಾಜವರ್ಧನ್ ಅವರೇ ಮಾತು.
ಯಾ, 63 ಡೇಸು ಶೂಟ್ ಆಗಿದೆ. ಬ್ಯಾಂಗ್ಳೂರಲ್ಲಿ ಒಂದಷ್ಟು ಕಡೆ ಸೆಟ್ ಹಾಕಿದ್ವಿ. Then ಮೈಸೂರಲ್ಲಿ ಲಾಸ್ಟ್ ಶೆಡ್ಯೂಲ್ ಮುಗಿಸಿದ್ವಿ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದಾಗಲೇ ಒಂದು 7 to 8 days major portion ಒಂದು ಪೆಂಡಿಂಗ್ ಇತ್ತು. ಅದಕ್ಕೋಸ್ಕರ ಮೈಸೂರಲ್ಲಿ ಸೆಟ್ ಹಾಕಿ ತುಂಬ ಅದ್ಧೂರಿಯಾಗಿ ಶೂಟ್ ಮಾಡಿದ್ವಿ. ಕಿಶೋರ್ ಸರ್ ಆಗಿರ್ಬೋದು, ರಮೇಶ್ ಇಂದ್ರ ಅವರಾಗಿರ್ಬೋದು, ಮಿತ್ರ ಅವರಾಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆ ಕ್ಲೈಮ್ಯಾಕ್ಸನ್ನು ಸಕ್ಕದಾಗಿ ಮಾಡಿಕೊಟ್ರು. ತುಂಬ ಖುಷಿ ಇದೆ ಇಡೀ ಟೀಮ್ಗೆ. 63 days very good experience. ತುಂಬ ಆನೆಸ್ಟಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅನ್ನಿಸ್ತು. ಅದಕ್ಕೆ ನಾವೆಲ್ಲ ಮುಗಿಸಿ, ಸಿನಿಮಾ ಮುಗಿಸಿ ಪ್ರಮೋಷನ್ ಮಾಡೋಣ ಅಂದ್ವಿ. Then ಇಲ್ಲಿಗೆ ಅಂತ ಬಂದರೆ ತುಂಬ ಪಾಸಿಟಿವ್ ಪ್ಲೇಸ್ ಇದು. Then ಸಿನಿಮಾದವ್ರಿಗೆ ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಮಾಡಿರೋ ಸಿನಿಮಾ ಅಷ್ಟಕ್ಕಷ್ಟು ಹಿಟ್ಟಾಗಿದೆ, ತುಂಬ ಚೆನ್ನಾಗಾಗತ್ತೆ. ಅಂದರೆ ಯಾವುದೇ ಅಡೆತಡೆಗಳಿಲ್ಲದೆ ಸಿನಿಮಾಗಳು ರಿಲೀಸ್ ಆಗತ್ತೆ ಅಂತ ನಮ್ಮ ನಂಬಿಕೆ. ಸೊ ಆ ರೀಸನ್ಗೋಸ್ಕರನೇ ಇಲ್ಲಿಂದನೇ ಇವತ್ತು ಅಫಿಷಿಯಲಾಗಿ ಪ್ರೆಸ್ ಮೀಟ್ಗಳು ಮತ್ತು ಪ್ರಮೋಷನ್ಗಳು.
ಈ 63 ದಿನ ಅಲ್ಲೇನಾದ್ರು ಲೆಕ್ಕಾಚಾರ ಇಟ್ಕೊಂಡಿದೆ ಹೆಂಗೆ ಅಂತ?
ಅದು ಕೂಡು ಅದು ಆಗಿರೋದಂಗೆ ನಾವು ಒಂದಿನ ಹಿಂದೆ ಮುಂದೆ ಇದ್ದೇ ಇರುತ್ತೆ ಶೂಟಿಂಗಲ್ಲಿ. ಒಂದೊಂದು ಸತಿ ವೆದರ್ ಇಶ್ಯೂನೋ ಇನ್ನೊಂದು ಬೇರೆ ಏನು ಇಶ್ಯೂಸು, ನಮಗೆ 63 ಕೂಡ್ ಬಂದಿದೆ, ಅದೊಂದು 9 ಒಳ್ಳೇದು ಅನ್ನೋ ಥರ ಆ ರೀತಿ.
<laughs> ಅಂದರೆ ತುಂಬ ಸೆಟ್ಗಳು ಹಾಕಿದ್ವಿ, ವೆದರ್ ಸಪೋರ್ಟ್ ಮಾಡಲಿಲ್ಲ. ಒಂದು 3 to 4 days extra ಆಯಿತು ಅಷ್ಟೇ. ಅನ್ನೋದು ಬಿಟ್ಟರೆ ಪ್ರಾಪರಾಗಿ ನಾವು ಅಂದ್ಕೊಂಡಂಗೆ ಮಾಡಿದ್ವಿ.
ಶೂಟಿಂಗ್ ಮಾತ್ರ ಇದೆಯಾ ಅಥವಾ ರಶಸ್ನ ಎಡಿಟ್ ಮಾಡೋದು ಆ ಲೆವೆಲಲ್ಲಿ ಬಂದಿದೆ ಹೆಂಗೆ?
ಖಂಡಿತವಾಗ್ಲೂ ಪ್ಯಾರಲಲ್ ಆಗಿ ಎಲ್ಲ ಒಟ್ಟಿಗೆ ಮಾಡಿದ್ವಿ. ಎಡಿಟಿಂಗ್ ಕೂಡ ಆಯಿತು. ಕೆಲವೊಂದು ಡಬ್ಬಿಂಗ್ ಹಂತಕ್ಕೂ ಹೋಗಿದೆ. ನೆಕ್ಸ್ಟ್ ದಿನಗಳಲ್ಲಿ ಡಬ್ಬಿಂಗ್ ಆಗಿರ್ಬೋದು, ನಮ್ಮ ಸಿನಿಮಾ ಅಪ್ಡೇಟ್ಗಳು ಏನೇನಾಗುತ್ತೆ ಅದನ್ನೆಲ್ಲ ಪಕ್ಕ ಕೊಟ್ಕೊಂಡು ಹೋಗ್ತೀವಿ.
ಇಬ್ರು ಹೀರೋಗಳೇ ಈ ನಿರ್ಮಾಣದ ಜವಾಬ್ದಾರಿನ ಆಜುಬಾಜಲ್ಲಿ ಹೊತ್ಕೊಂಡಿದ್ರೆ ಒಂಥರ ಇಬ್ರು ಸೇರಿ ಹೆಗಲು ಕೊಟ್ಟಿದ್ರೆ ಅಂತ ಅನ್ಸ್ಬೋದು ಒಂದು ಸಿನಿಮಾಗೆ. ಹೆಂಗೆ ಈ ವ್ಯತ್ಯಾಸವಾಗಿ ಕಾಣ್ತಾ ಇದೆ ಈ ಜವಾಬ್ದಾರಿ?
ಅಂದರೆ ಈಗ ನಮ್ಮ ಫಸ್ಟ್ ಪಾಯಿಂಟ್ ನಾವು ಯೋಚನೆ ಮಾಡಿದ್ದೇನೆಂದರೆ, ನಮ್ಮ ಈ ಪ್ರಾಜೆಕ್ಟ್ ಆದಮೇಲೆ ನಾವು ಯಾರನ್ನೂ ಬ್ಲೇಮ್ ಮಾಡಬಾರ್ದು. ತಪ್ಪೋ ಸರಿನೋ ಎರಡೂ ನಾವೇ ಅನುಭವಿಸೋಣ. ಒಳ್ಳೇದಾದರೂ ನಮಗೆ ಆಗಲಿ, ಏನಾದ್ರು ಪ್ರಾಬ್ಲಮ್ ಆದರೂ ನಾವೇ ಅದರಿಂದ ತಿದ್ಕೊಳ್ಳೋಣ. ಸೊ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ, ಯಾಕಂದರೆ ಒಂದು ದೊಡ್ಡ ಜರ್ನಿ ನಮ್ಮಿಬ್ರದ್ದು, ಒಂದು 7-8 ವರ್ಷದ ಫ್ರೆಂಡ್ಶಿಪ್ಪು. ಸೊ ಈ ಜರ್ನಿಲಿ ಸಾಕಷ್ಟು ಪ್ರಾಜೆಕ್ಟ್ಸ್ಗಳು ನೋಡಿದ್ದೀವಿ, ಅವ್ರದ್ದೇ ಆಗ್ಬೋದು ನನ್ನದೇ ಆಗ್ಬೋದು. ಸೊ ನಮ್ಗನ್ಸಿದ್ದು ನಾವೇ ಯಾಕೆ ಒಂದು ಪ್ರಾಜೆಕ್ಟು ನಮ್ಮ ಜವಾಬ್ದಾರಿ ತೊಗೊಂಡು ಸ್ಕ್ರಿಪ್ಟಿಂಗ್ ಸ್ಟೇಜಿಂದ ಜೊತೆ ಕೂತ್ಕೊಂಡು ವರ್ಕ್ ಮಾಡ್ಕೊಂಡು ಹೋಗೋಣ ಅಂತ. ಟಚ್ವುಡ್ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಆಗಿ ಬಂತು. ಕ್ಲಾರಿಟಿಯಿಂದ ಕೆಲಸ ಮಾಡಿದ್ರೆ ವರ್ಕ್ ಆಗುತ್ತೆ ಅನ್ನೋದೊಂದು ಎಕ್ಸ್ಪೀರಿಯನ್ಸ್ ಇದು. ತುಂಬ ಕ್ಲಾರಿಟಿಯಿಂದ ಸ್ಕ್ರಿಪ್ಟಿಂಗ್ ಸ್ಟೇಜಿಂದ ಇದ್ದಿದ್ದಕ್ಕೆ ನಮಗೆ ತುಂಬ ಈಸಿ ಆಯಿತು. ಆಮೇಲೆ ಏನು ಬೇಕು ಏನು ಬೇಡ ಪ್ರಾಜೆಕ್ಟ್ಗೆ, ಇಲ್ಲಿ ಏನು ಎಕ್ಸ್ಟ್ರಾ ಅಲ್ಲ, ಕಂಟೆಂಟ್ ಒಂದೇ ನಮಗೆ ಮೇನ್ ಅಂತ ನಾವು ಫಸ್ಟ್ ಡೇ ಒನ್ನಿಂದ ಕ್ಲಾರಿಟಿಯಿಂದ ಹೋಗಿರೋದ್ರಿಂದ ಅದರಿಂದ ಅದೇ ರೀತಿ ವರ್ಕ್ ಮಾಡಿದ್ವಿ.
ಆಕ್ಟಿಂಗ್ ಮಾಡೋದಕ್ಕೆ, ಡೈರೆಕ್ಷನ್ ಮಾಡೋದಕ್ಕೆ, ಇನ್ನೇನೋ ಬರೆಯೋದಕ್ಕೆ, ಓದೋದಕ್ಕೆ ಕೆಲವೊಂದು ಸ್ಫೂರ್ತಿ, ನಿರ್ಮಾಣ ಮಾಡೋದಕ್ಕೆ ಯಾವ್ದಾರ ಸಂಸ್ಥೆ ನಿಮ್ಗೆ ಸ್ಫೂರ್ತಿ ಇದೆಯಾ?
ನಮ್ಮ ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳೇ ಸ್ಫೂರ್ತಿ. ಅಂದರೆ ಕೆಲವೊಂದು ಸರಿ ಅನ್ಸತ್ತಲ್ಲ ನಮಗೂ ಆರ್ಟಿಸ್ಟ್ ಆದಾಗ, ಇಲ್ಲಿ ಒಂದು ಸ್ವಲ್ಪ ನಾವು ನಿಂತಿದ್ದಿದ್ರೆ ಚೆನ್ನಾಗಾಗ್ತಿತ್ತು ಅಂತ. ಸೊ ಅದೆಲ್ಲ ಎಕ್ಸ್ಪೀರಿಯನ್ಸ್ಗಳು ತೊಗೊಂಡು ಈ ಸಿನಿಮಾದಲ್ಲಿ ಅದು ಯಾವುದು ಆಗಕ್ಕೆ ಬಿಟ್ಟಿಲ್ಲ.
ಆ ಟೈಮಲ್ಲಿ ತುಂಬಾ ಹಂಗಾರೆ ಯೋಚನೆ ಮಾಡಿದ್ದೀರಾ?
ತುಂಬ ಯೋಚನೆ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಯೋಚನೆ ಮಾಡಿದ್ದೀವಿ. ಪ್ರೊಡಕ್ಷನ್ ಮಾಡೋದು ತುಂಬ ದೊಡ್ಡ ವಿಚಾರ, ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡು ಮಾಡೋದು ಅದಕ್ಕಿಂತ ದೊಡ್ಡ ವಿಚಾರ. ಸೊ ನಾಲೆಡ್ಜ್ ಇಟ್ಕೊಂಡು ಒಂದು ಈಕ್ವಲ್ ಮೈಂಡ್ ಆಗಿರುವಂಥ ಎಲ್ಲ ಪ್ರತಿಯೊಬ್ಬರು ಫ್ರೆಂಡ್ಸ್ಗಳು ಸೇರಿ ಮಾಡಿರೋದ್ರಿಂದ ಇಲ್ಲಿ ಯಾವುದು ಲೂಪ್ ಹೋಲ್ಸ್ ಇಲ್ಲದೆ ಸಿನಿಮಾ ಕತೆ ಬಿಟ್ಟು ಬೇರೆ ಯಾವುದನ್ನು ಎಕ್ಸ್ಟ್ರಾ ಮಾಡೋಕ್ಕೆ ಹೋಗಿಲ್ಲ ನಾವು. ಕತೆಗೆ ಏನು ಬೇಕೋ ಅದನ್ನು ಮಾತ್ರ ಮಾಡಿದ್ದೀವಿ. ಡೈರೆಕ್ಟರ್ ಏನು ನಮ್ಗೆ ಹೇಳಿದ್ರು ಅದನ್ನು ಮಾತ್ರ ನಾವು ಸಿನಿಮಾ ಮಾಡಿದ್ದೀವಿ. ಸೊ ತುಂಬ ಖುಷಿ ಇದೆ ಇಡೀ ತಂಡಕ್ಕೆ.
ಕಮಲಾದೇವಿಯ ದರ್ಶನ ಯಾವಾಗ ಆಗುತ್ತೆ? ಕಮಲ್ ದೇವಿ ದರ್ಶನ, ಸಾರಿ,
ಇದೇ ವರ್ಷ ಎಲ್ಲ ಅಂದ್ಕೊಂಡಂಗಾದರೆ 2-3 ತಿಂಗಳು
ಸದ್ಯದಲ್ಲೇ ಬಂದ್ಬಿಡ್ತೀವಿ.
ಸದ್ಯದಲ್ಲೇ ಬರ್ತೀವಿ.
ದಸರಾ, ದೀಪಾವಳಿ ಈ ಥರದ್ದೆಲ್ಲ ಯೋಚನೆ ಇದೆಯೇನು?
ಇಂಥ ದಿನ ಅಂತ ಪರ್ಟಿಕ್ಯುಲರ್ ಆಗಿಲ್ಲ, ನಾವು ಫಸ್ಟ್ ಕಾಪಿ ತೆಗ್ದು ನೋಡಿ ಡೇಟ್ ಅನೌನ್ಸ್ ಮಾಡಬೇಕು ಅಂತಿದ್ದೀವಿ.
ಅಂದರೆ ಒಂದು ನನಗನ್ಸಿದ್ದೇನು ಅಂದರೆ, ಇಲ್ಲಿ ತುಂಬ ದೊಡ್ಡ ಲೆಕ್ಕಾಚಾರ ಹಾಕ್ತಾರೆ, ದಸರಾ ಬಂದ್ಬಿಡ್ತೀವಿ, ದೀಪಾವಳಿಗೆ ಬಂದ್ಬಿಡ್ತೀವಿ ಅಂತ.
ಕ್ರಿಸ್ಮಸ್ಸಿಗೆ ಬಂದ್ಬಿಡ್ತೀವಿ
ಸೊ ಆ ಲೆಕ್ಕಾಚಾರ ಯಾವುದೂ ವರ್ಕ್ ಆಗಲ್ಲ ಸರ್. ನಾನು ಯಾಕಂದರೆ ನಾನು 4 ಸಿನಿಮಾ ರಿಲೀಸ್ ಆಗಿದೆ ನಂದು. ಲೆಕ್ಕಾಚಾರ ಹಾಕಿ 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 ಯಾವತ್ತೂ ಏನಾಗಬೇಕು, ನಮ್ಗೆ ಎಷ್ಟು ದೊರಕಬೇಕು, ಎಷ್ಟು ದಕ್ಕಬೇಕು ಅಷ್ಟೇ ನಮ್ಗೆ ದಕ್ಕೋದು. ಸೊ ಯಾವುದೇ ಲೆಕ್ಕಾಚಾರ ಆಗಲ್ಲ. ಸಿನಿಮಾ ಎಷ್ಟು ಜನ ನೋಡ್ತಾರೆ, ಎಷ್ಟು ಪಬ್ಲಿಸಿಟಿ ಆಗುತ್ತೆ, ಆ ಕಂಟೆಂಟ್ಗೆ ಏನು ಕೆಪಾಸಿಟಿ ಇದೆ, ಅದು 100% ತೊಗೊಂಡೇ ಹೋಗುತ್ತೆ. ಸೊ ಅದಕ್ಕೆ ಸಿನಿಮಾನ ಪ್ರಿಂಟ್ನ ನೋಡಿ ಇವತ್ತಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಿದ್ದೀವಲ್ಲ, ಸಿನಿಮಾ ಎಷ್ಟು ರೀಚ್ ಆಗುತ್ತೆ, ಎಷ್ಟು ಕೆಪಾಸಿಟಿ ಇದೆ, ಅದು ಅದಕ್ಕೆ ತೊಗೊಂಡು ಹೋಗುತ್ತೆ. ಸೊ ಇದಕ್ಕೆ ಅಂತ ಡೇಟ್ಗಳನ್ನ ನಾವೇನು ವೆಯ್ಟ್ ಮಾಡೋದಿಲ್ಲ. ಸೊ ಒಳ್ಳೆ ಒಂದು ಶುಕ್ರವಾರ, ಒಂದು ಒಳ್ಳೆ ಗುಡ್ ಫ್ರೈಡೆ ದಿನ ಸಿನಿಮಾ ರಿಲೀಸ್ ಮಾಡ್ತೀವಿ.
ಮೇಡಮ್.
ಇಲ್ಲಿ ಬರ್ತೀರಾ? ಮಾತಾಡಿ, ಇಲ್ಲಿ ಬನ್ನಿ,
ಎಲ್ಲ ಹೇಳಿ ಈಗ ದಿನ ಇಂಥ ಸಿನಿಮಾ ಶೂಟಿಂಗ್ ಹೋಗ್ತಿದ್ವಿ ಸರ್, ಒಂದು ಶಿಫ್ಟ್ ಆಗ್ಬೋದಾ?
ಶಿಫ್ಟ್ ಮಾಡೋಣ, ಬನ್ನಿ ಬನ್ನಿ. ಅಲ್ಲ, ಈಗ ಆಡಿಯೋ ಕೇಳಲ್ಲ.
ಆಡಿಯೋ ಕ್ಯಾಚ್ ಆಗುತ್ತೆ, ಆಡಿಯೋ ಕ್ಯಾಚ್.
ಹಾಂ, ಮಾತಾಡಲ್ವ? ಮಾತಾಡಲ್ಲ.
ಅವಳು ಮಾತಾಡೋಕೆ ಸ್ವಲ್ಪ ನಾಚಿಕೆ.
ಡೈರೆಕ್ಟರ್ ಹೇಳಿ, ಯಾವತ್ತು ಬಂದೆ, ಏನ್ ಕತೆ, ನಿಮ್ಮ ಪಾಯಿಂಟ್ ಪ್ರಕಾರ ಸಿನಿಮಾ
ಶಿಫ್ಟ್ ಆಗ್ತೀರಾ?
ಈ ಕಡೆ ಬಂದ್ಬಿಡಿ.
ಬಂದಿದ್ಯಾ?
ಶಿಫ್ಟ್ ಆಗಿ.
ಖಂಡಿತವಾಗ್ಲೂ ಸರ್, ನಾನೇನು ಅಂದ್ಕೊಂಡಿದ್ದೆ, ಒಬ್ಬ ಡೈರೆಕ್ಟರ್ ಅದನ್ನು ಒಂದು ಕಥೆಯೊಂದು ರೆಡಿ ಮಾಡಿದಾಗ, ಸ್ಕ್ರೀನ್ ಪ್ಲೇ ಅಂತ ಒಂದು ರೆಡಿ ಆದಾಗ ಅದಕ್ಕೆ ಪ್ರೊಡಕ್ಷನ್ ಹೌಸು ಸಪೋರ್ಟು ಭಾಳ ಮುಖ್ಯ ಆಗುತ್ತೆ. ಸೊ ನಮ್ಮ ಪ್ರೊಡಕ್ಷನ್ ಹೌಸು ನನಗೆ ಪ್ರತಿ ಹಂತದಲ್ಲೂ ತುಂಬ ಸಾಥ್ ಕೊಟ್ಟರು. ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಮುಂದಿನ ಹಂತಗಳಲ್ಲಿ ಟೀಸರ್, ಟ್ರೈಲರಲ್ಲಿ ನಿಮಗೆ ಗೊತ್ತಾಗುತ್ತೆ ನಮ್ಮ ಸಿನಿಮಾ ಯಾವ ಕ್ವಾಲಿಟಿಲಿ ಬಂದಿದೆ ಅಂತ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರೊಡಕ್ಷನ್ ಹೌಸ್ ನನ್ಗೆ ತುಂಬ ಸಪೋರ್ಟ್ ಆಗಿತ್ತು, ಮತ್ತು ಪ್ರತಿ ಆರ್ಟಿಸ್ಟ್ಗಳು ಕೂಡ ಸೊ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾನು ಏನೊಂದು ಕಲ್ಪನೆಯಲ್ಲಿ ಒಂದೊಂದು ಪಾತ್ರಗಳು ರಚಿಸಿದ್ದೆ, ಆ ಪಾತ್ರಗಳಿಗೆ ಜೀವ ತುಂಬಿ ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಟೀಸರು, ಟ್ರೈಲರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗುತ್ತೆ.
ಇಂಥದ್ದೊಂದು ಪ್ರೊಡಕ್ಷನ್, ಇಂಥದ್ದೊಂದು ಹೊಸ ಹುರುಪು, ಹೊಸ ಕನ್ಸು ತಂಡ ಸಿಕ್ಕಿದ್ದು ಒಬ್ಬ ನಿರ್ದೇಶಕರಾಗಿ ನಿಮ್ಗೆ ಎಷ್ಟು ಈಸಿ ಆಗಿದೆ, ಎಷ್ಟು ಕಷ್ಟ ಆಗಿದೆ?
ಅದರಲ್ಲಿ ನಾನು ಭಾಳ ಅದೃಷ್ಟವಂತ ಅಂತಲೇ ಹೇಳಬೇಕು. ಯಾಕಂದರೆ ಗಜರಾಮದಲ್ಲಿ ರಾಜ್ ಸರ್ ಜೊತೆ ನಾನು ಕೆಲಸ ಮಾಡಿದ್ದೆ. ಅಲ್ಲಿ ಅವರು ನನ್ನ ಕೆಲಸ ಗುರುತಿಸಿ ಮತ್ತೆ ನನಗೆ ಈ ಪ್ರಾಜೆಕ್ಟ್ ಕೊಟ್ಟರು. ಆಮೇಲೆ ಸಚಿನ್ ಸರ್ ಎಂಟ್ರಿ ಆದರು. ಭಾಳ ಖುಷಿ ಇದೆ ಸರ್. ಸಚಿನ್ ಸರ್ನಂತೂ ನೀವು ಇದರಲ್ಲಿ ಭಾಳ ಖುಷಿ ಪಡ್ತೀರಾ. ಒಂದು ಕಮಲ್ ಅನ್ನೋ ಒಂದು ಪಾತ್ರದಲ್ಲಿ ಭಾಳ ಖುಷಿ ಆಗ.
ಸರ್, ನಿಮ್ಗೆ ಜಾವ ಎಲ್ಲಿ ತನಕ ಬಂದಿದೆ?
ಸರ್, ಜಾವಾ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಆಗಸ್ಟ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ತುಂಬ ದೊಡ್ಡ ದೊಡ್ಡ ತಾರಾಬಣ ಇದೆ, ಹೇಳ್ತೀನಿ ಸದ್ಯದಲ್ಲೇ. ಕಮಲ್ ಶ್ರೀದೇವಿ ಆಗಿರೋದ್ರಿಂದ ಸದ್ಯಕ್ಕೆ ಇದನ್ನು ಮುಗಿಸೋಣ. ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬರ್ತಿರೋದ್ರಿಂದ ಎಲ್ಲರ ಡೇಟ್ಗಳು ಪ್ರಾಬ್ಲಮ್ಸ್ಗಳಿದೆ. ಎಲ್ಲರೂ ಆಗಸ್ಟಿಂದ ಸಿಗ್ತಿದ್ದಾರೆ. August first week or last ವೀಕಲ್ಲಿ ಒಂದು ಶೆಡ್ಯೂಲ್ ಮುಗಿಸ್ತೀವಿ.
ಆಗಸ್ಟಲ್ಲಿ ಸ್ವಾತಂತ್ರ್ಯ ಸಿಗತ್ತಾ, ಸ್ವಾತಂತ್ರ್ಯ ಹೋಗತ್ತಾ ನಿಮ್ಗೆ?
ಗೊತ್ತಾಗ್ತಿಲ್ಲ,
ಬಟ್ ಇನ್ನೊಂದು ಏನು ಹೇಳ್ಬೇಕಂದ್ರೆ ಸರ್, ರಾಜ್ ಸರ್ ಆ ಕಡೆನೂ ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮ ಸಿನಿಮಾನೂ ಬ್ಯಾಲೆನ್ಸ್ ಮಾಡಿಕೊಂಡು, ಬಟ್ ತುಂಬ ಗ್ರೇಟ್. ಯಾಕಂದರೆ ಒಂದು ಪ್ರೊಡಕ್ಷನ್ ಹೌಸ್ ಅಷ್ಟು ಹ್ಯಾಂಡ್ಲ್ ಮಾಡೋದು ಅಷ್ಟು ಸುಲಭ ಅಲ್ಲ.
ಅದನ್ನೇ ಹೇಳ್ತಿರೋದು, ಅದಕ್ಕೆ ಗೊತ್ತಾಗ್ತಿಲ್ಲ. ಸ್ವತಂತ್ರ ಆರ್ಟಿಸ್ಟ್ ಆಗಿ ಸ್ವತಂತ್ರ ಸಿಗ್ತಾ ಇದೆ, ಪ್ರೊಡಕ್ಷನ್ ಸೈಜಿಂದ ಸ್ವತಂತ್ರ ಹೋಗ್ತಾ ಇದೆ.
ಒಂದು ದಿನನೂ ಒಂದು ಶೂಟಿಂಗ್ ಪ್ರಾಬ್ಲಮ್ ಆಗ್ದಂಗೆ ನೋಡಿಕೊಂಡ್ರು ರಾಜ್ ಸರ್ ಆಗಿರ್ಬೋದು, ನಮ್ಮ ಪ್ರವೀಣ್ ಸರ್ ಆಗಿರ್ಬೋದು. ಸೊ ನಾವೇನು ಅಂದ್ಕೊಂಡ್ವಿ ಆ ನಂಬರ್ ಆಫ್ ಡೇಸ್ ಕರೆಕ್ಟಾಗಿ ಬಂದು ಕುತ್ಕೋತು. ಯಾಕಂದರೆ ಈ ಶೂಟಿಂಗ್ ಅಂದರೆ ಮಾಮೂಲಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಅವ್ರು ಬಂದಿಲ್ಲ, ಅದು ಬಂದಿಲ್ಲ, ಟೆಕ್ನಿಕಲ್ ಇಶ್ಯೂ ಇದ್ದೇ ಇರುತ್ತೆ. ಒಂದು ದಿನನೂ ಸೆಟ್ಟಲ್ಲಿ ಆ ಥರ ಪ್ರಾಬ್ಲಮ್ ಆಗ್ದಂಗೆ ಪ್ರವೀಣ್ ಸಾರು, ರಾಜ್ ಸರ್ ನೋಡಿಕೊಂಡ್ರು. ಹಾಗಾಗಿ ಸಿನಿಮಾ ನೀಟಾಗಿ ಕೂಡಿ ಬಂತು, ಎಲ್ಲ ನೀಟಾಗಿ.
ಅಂದರೆ ತುಂಬ ಒಳ್ಳೆ ಕಂಟೆಂಟ್ಗಳು ಇಟ್ಕೊಂಡು ಒಂದೊಂದಷ್ಟು ಒಳ್ಳೊಳ್ಳೆ ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ನಿಮಗೆ ಟ್ರೈಲರು ಟೀಸರಲ್ಲಿ ಯಾರ್ಯಾರು ಯಾವ್ಯಾವ ಕ್ಯಾರೆಕ್ಟರ್ ಮಾಡಿದ್ದಾರೆ, ಏನೇನು ಸರ್ಪ್ರೈಸಿಂಗ್ ಆಗಿದೆ. ಒಂದೇ ಅಕ್ಷಿತಾ ಅಲ್ಲ,
ಆಕಾಂಕ್ಷ ಆಯಿತು, ಅಕ್ಷಿತಾ ಭೂಪಯ್ಯ.
ಅಕ್ಷಿತಾ ಭೂಪಯ್ಯ ಅಂತ ಒಂದು ಹುಡುಗಿ ಮಾಡಿದ್ದಾರೆ. ತುಂಬ ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆ್ಯಂಡ್ ಮಿತ್ರ ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು, ಉಮೇಶ್ ಅಣ್ಣನ ಕ್ಯಾರೆಕ್ಟರ್ ಆಗಿರ್ಬೋದು. ಆ್ಯಂಡ್ ತುಂಬ ಸರ್ಪ್ರೈಸ್ ಆಗೋದು ನಿಮಗೆ ರಮೇಶ್ ಇಂದ್ರ ಅವ್ರ ಕ್ಯಾರೆಕ್ಟರು ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ. ಪ್ರತಿ ನೆಕ್ಸ್ಟ್ ಹಂತಗಳಲ್ಲಿ ಒಂದೊಂದೇ ಕ್ಯಾರೆಕ್ಟರ್ಗಳನ್ನ ಬಿಟ್ಕೊಂಡು ಈ ಸರಿ ಒಂದು ಎರಡು ಟೀಸರ್ ಬಿಡಬೇಕು ಅಂತ ಇದ್ದೀವಿ ನಾವು. Then ಒಂದು ಟ್ರೈಲರ್ನ ಬೇರೆ ಥರ ಪ್ಲ್ಯಾನ್ ಮಾಡಿದ್ದೀವಿ, ಪಬ್ಲಿಸಿಟಿ ಐಡಿಯಾನೇ ಬೇರೆ ಥರ ಪ್ಲ್ಯಾನ್ ಮಾಡ್ಕೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. Thank you, thank you so much.
ಎಲ್ಲರಿಗೂ thank you.
ಎಲ್ಲರಿಗೂ ತಿಂಡಿ ಇದೆ, ಎಲ್ಲರೂ ಟಿಫನ್ ಮಾಡ್ಕೊಳ್ಳು, ಎಲ್ಲ ಜೊತೇಲಿ ಒಟ್ಟಿಗೆ ಮಾಡೋಣ ಪ್ಲೀಸ್. Thank you. ಮಾಡೋಣ,
ಒಂದೇ.
ಬನ್ನಿ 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 ಬನ್ನಿ,
ಬಾರ ಸಂದೀಪ, ಬನ್ನಿ ಪ್ರವೀಣ್ ಸರ್. ಏ ಬನ್ನಿ ಪ್ರವೀಣ್ ಸರ್.
ನಿಂತ್ಕೊಂಬಿಡೋಣ.
ಸುರೇಶ್,
ಇಲ್ಲ, ಅವ್ರು ನಿಂತಿರ್ತಾರ ಅಷ್ಟೇ.
ಸುರೇಶ್ ಕರೀರಿ ಕರೀರಿ ಸರ್, ಅವ್ನು ಬರಲ್ಲ ಅವನು. ಸಂದೀಪ ಇಲ್ಲೋದ?
ಮಾತಾಡ್ತಾರಾ? ಮಾತಾಡಿ
ಸಂದೀಪ ಇಲ್ಲೋದ?
ವಾಯ್ಸ್ ಕ್ಯಾಪ್ಚರ್ ಆಗತ್ತಾ ಇವರು ಮಾತಾಡಿದ್ರೆ?
ಕೂತ್ಕೊಳ್ಳಿ.
ಹಾಂ, ಮಾತಾಡಿ.
ಮಾತಾಡ್ಬೋದು ಕಾರ್ತಿಕ್.
ಕಾರ್ತಿಕ್ ಅಂತ ಇಬ್ರು ತುಂಬ ಎಕ್ಸ್ಟ್ರಾಡಿನರಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇಡೀ ಸಿನಿಮಾ ನೋಡಿದ್ರೆ ಹೊಡಿಬೇಕು ಅನ್ಸುತ್ತೆ ಇವ್ರಿಬ್ರಿಗೂ. ಸೊ ತುಂಬ ಕ್ರೂಯಲ್ ಆಗಿ ಮಾಡಿದ್ದಾರೆ. ಸಿನಿಮಾದ ಹೈಲೈಟ್ ಆಗತ್ತೆ ಇವರು ಆ ಒಂದು ಸೀನು. ಮಾತಾಡಿ.
Thank you. I mean, ಈ ಥರ ನೀವು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇರೋದು. ಆರ್ಟಿಸ್ಟ್ ಆಗಿ 3 ದಿನ ತುಂಬ ಇಂಪಾರ್ಟೆಂಟ್ ನಮ್ಗೆ ಯಾವಾಗಲೂ. ಒಂದು ಸಿನಿಮಾ ಶುರುವಾಗೋದು, ಸಿನಿಮಾ ಮುಗಿಯೋದು ಮತ್ತು ರಿಲೀಸ್ ಆಗೋದು. ಎರಡನೇ ಹಂತದಲ್ಲಿದ್ದೀವಿ, ಮೂರನೇ ಹಂತನೂ ತುಂಬ ಬೇಗ ಬರುತ್ತೆ. And thank you for the support. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಈ ಪಾತ್ರನೂ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಇದು ಗ್ರೇನೂ ಅಲ್ಲ, ಇದು ಕಂಪ್ಲೀಟ್ ಡಾರ್ಕ್ ಪಾತ್ರವಾಗಿ ಮಾಡಿಸ್ಕೊಂಡಿದ್ರು. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿ ಬಂದಿದೆ. ಸಾರ್ ಹೇಳ್ದಂಗೆ ಅದನ್ನ ನೋಡಿದಾಗ ನೀವು ಬೈತೀರೇನೋ <laughs> ಗೊತ್ತಿಲ್ಲ ನಮಗೆ. Thank you, thank you for support. ಯಾವಾಗಲೂ ಹಾಗೆ ಸಪೋರ್ಟ್ ಮಾಡ್ತಾರೆ. Thank you.
So ನನ್ನ ಹೆಸರು ಕಾರ್ತಿಕ್ ಶೇಖರ್ ಅಂತ. ಸೊ ಈ ಮೂವಿ ಕ್ಯಾರೆಕ್ಟರ್ನ ಬ್ರದರ್ ಹೇಳ್ದಾಗ್ಲೇ, ಸೊ ನೀವು ಹೆಂಗೆ ಹೇಳಿದ್ರೆ ಹಂಗೆ ಬ್ರದರ್ ಅಂತಂದರೆ, ಸೊ ಆದರೆ ಅವ್ರು ಹೇಳ್ದಾಗೇ ನಾನು ಮಾಡಿರೋಂಥ ಕ್ಯಾರೆಕ್ಟ್ರು ಮೂವಿಲಿ ನೋಡಿದ್ರೆ, ಸೊ ಪ್ರತಿಯೊಬ್ಬರು ಏನು ನೋಡಪ್ಪ ಇವರು ಇಷ್ಟು ಸಾಫ್ಟಾಗಿದ್ದಾರೆ ಮೂವಿಯಲ್ಲಿ.
ಹ್ಞೂ
ಸೊ ನಾವು ಮಾಡಿರೋಂಥ ಕ್ಯಾರೆಕ್ಟರ್ನ ರಿಯಲಾಗಿ ಮೂವಿ ರಿಲೀಸ್ ಆದಮೇಲೆ ನೋಡಿದ್ರೆ, ಓ ಇವ್ರು ಹಿಂಗೆ ಇರ್ಬೋದೇನೋ, ಇಷ್ಟೊಂದು ಕ್ರೂರಲ್ಲ ಅಂದ್ಕೊತಾರೆ. ಸೊ ಆದರೆ ಆ ಥರ ಇರಲ್ಲ. ಸೊ ಪ್ರತಿಯೊಬ್ಬರೂ ಇಷ್ಟೊಂದು ಸಪೋರ್ಟ್ ಮಾಡಿ ಲಾಸ್ಟ್ ಟೈಮೂ ಬಂದಿದ್ದು ಫಸ್ಟು, ಈಗ second time.
ಬೇಡವಾ?
So thank you so much ಎಲ್ಲರಿಗೂ.
ಮತ್ತು ಹಾಗೆ ಈ ಸಿನಿಮಾದಲ್ಲಿ ನಮ್ಮ ಕೋ ಡೈರೆಕ್ಟ್ರು ಸುರೇಶ್ ಅಂತ ಅವ್ರು ಡೈಲಾಗ್ ಬರೆದಿದ್ದಾರೆ. ನಿಮಗೆ ಟೀಸರು ಟ್ರೈಲರಲ್ಲೇ ಗೊತ್ತಾಗುತ್ತೆ ಡೈಲಾಗ್ ಎಷ್ಟು ಪವರ್ಫುಲ್ ಆಗಿದೆ ಅಂತ. ಮಾತಾಡ್ತೀರಾ ಸರ್? ತುಂಬ ಚೆನ್ನಾಗಿ ಬರೆದಿದ್ದಾರೆ ಸರ್. ಎಲ್ಲರಿಗೂ ಭಾಳ ಇಷ್ಟ ಆಗಿದೆ ಡೈಲಾಗು. ಪ್ರತಿಯೊಬ್ಬರು ಆರ್ಟಿಸ್ಟು ಎಂಜಾಯ್ ಮಾಡಿಕೊಂಡು ಶೂಟಿಂಗ್ ಮಾಡಿದ್ದಾರೆ. Thank you Suresh, ಚೆನ್ನಾಗಿ ಬರ್ಕೊಂಡಿದ್ದೀರಾ.
Thank you, thank you so much. Suresh ಹೇಳ್ಬೇಕು thank you, ನೀವು ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದೀರಾ ಅಂತ.
ಎಲ್ಲ ಪ್ಲೀಸ್ ಎಲ್ಲ ಬನ್ನಿ, ತಿಂಡಿ ಇದೆ, ತಿಂಡಿ
ಬನ್ನಿ, ತಿಂಡಿ ಮಾಡೋಣ, ಒಟ್ಟು ಮಾಡೋಣ.
ತಿಂಡಿ ಮಾಡೋಣ ಬನ್ನಿ.
ನಾವು ತುಂಬ ಹೊತ್ತಾಯ್ತು, ಲೇಟ್ ಆಯಿತು.